ರಾವಣ ಸೀತಾದೇವಿಯನ್ನು ಅಪಹರಣ ಮಾಡ್ತಾ ಇರ್ತಕ್ಕಂಥದ್ದು ದೃಶ್ಯ ನೋಡಿ.
ಜಟಾಯು ಯುದ್ಧ.
ಜಟಾಯು ಅದನ್ನು ನೋಡಿ ಕಣ್ಣೀರನ್ನು ಹಾಕ್ತಿರ್ತಕ್ಕಂಥದ್ದು. 10 ತಲೆಯ ರಾವಣನನ್ನು ನೋಡ್ತಾ ಇದ್ದೀವಿ. ಕರ್ಣನನ್ನು ಏಳಿಸ್ತಾ ಇರ್ತಕ್ಕಂಥ, ನಿದ್ದೆಯಿಂದ ಏಳಿಸುವಂಥ ವಿಧಾನವನ್ನು ಅನುಸರಿಸಿರುವಂಥದ್ದು. ಅಷ್ಟು ದೊಡ್ಡ ಕುಂಭಕರ್ಣ, ಜನರು ಇಷ್ಟಿಷ್ಟೇ ಪುಟಾಣಿಗಳ ಥರ ಇರುವಂಥದ್ದು, ಏಳಿಸ್ತಾ ಇರ್ತಕ್ಕಂಥದ್ದು. ಶ್ರೀರಾಮ ಸೀತೆಯನ್ನು ವಿಮಾನದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯ. ಸುರೇಂದ್ರಪುರಿಯಲ್ಲಿ ಕಲಾವಿದರ ಕೈಚಳಕವನ್ನು ನಾವಿಲ್ಲಿ ಗಮನಿಸ್ಬೋದು, ನೋಡ್ಬೋದು. ಎಷ್ಟು ಅಂದವಾಗಿ ಬೊಂಬೆಗಳ ರೂಪದಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು, ಬಣ್ಣಗಳನ್ನು ಸಹ ಹಚ್ಚಿರುವಂಥದ್ದು. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.